Nanjanagudu ವ್ಯಾಪ್ತಿಯ ವಾರ್ಡ್ ನಂಬರ್ 27ರ ಅಶೋಕಪುರಂನಲ್ಲಿ ಶ್ರೀ ಆದಿಶಕ್ತಿ ಅಮ್ಮನವರ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ 40 ಲಕ್ಷ ರು, ನಗರದ ಫುಡ್ ಕೋರ್ಟ್ ರಸ್ತೆ ಬದಿ ಇಂಟರ್ಲಾಕ್ ಅಳವಡಿಸುವ ಕಾಮಗಾರಿಗೆ 10 ಲಕ್ಷ ರು, ವಾರ್ಡ್ ನಂಬರ್ 14 ಶ್ರೀಕಂಠೇಶ್ವರ ರೈಸ್ ಮಿಲ್ನಿಂದ ಆನಂದಪುರ ಬಡಾವಣೆಯ ರಸ್ತೆವರೆಗೆ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ 10 ಲಕ್ಷ ರು, ವಾರ್ಡ್ ನಂಬರ್ 11ರ ಸರಸ್ವತಿ ಕಾಲೋನಿಯಲ್ಲಿ ರಾಮಮಂದಿರ ಹತ್ತಿರ ಇರುವ ಅರಳಿ ಮರಕ್ಕೆ ಕಟ್ಟೆ ಕಟ್ಟುವುದು ಹಾಗೂ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ 10 ಲಕ್ಷ ರು ವೆಚ್ಚದಲ್ಲಿ ಭೂಮಿ ಪೂಜೆಯನ್ನು ಯುವ ಶಾಸಕ ದರ್ಶನ್ ಧ್ರುವ ನಾರಾಯಣ್ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಇಂದು 4 ಕೋಟಿ 83 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ್ದೇನೆ. ಹಂತ ಹಂತವಾಗಿ ಕ್ಷೇತ್ರದ ಅಭಿವೃದ್ಧಿ ಪಡಿಸಲಾಗುವುದು. ಇದಕ್ಕೆ ನಿಮ್ಮ ಸಹಕಾರ ಅತ್ಯಗತ್ಯ ಎಂದು ತಿಳಿಸಿದರು.
ಸೇರಿ ಆದಿಶಕ್ತಿ ಅಮ್ಮನವರ ಸಮುದಾಯ ಭವನಕ್ಕೆ ಭೂಮಿ ಪೂಜೆನ ನೆರವೇರಿಸಿದ್ದಾರೆ. ಈಗಾಗಲೇ ನಮ್ಮ ನಗರಸಭಾ ಅಧ್ಯಕ್ಷರು ಮಾತನಾಡ್ತಾ ಹೇಳಿದ್ರು, ಇಲ್ಲಿನ ಸಾಕಷ್ಟು ಹಿರಿಯರು, ನಮ್ಮ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಎಲ್ಲರೂ ಕೂಡ ನಮಗೆ ಆಗಾಗ ತಿಳಿಸ್ತಾ ಇದ್ರು. ನಾನು ಅಶೋಕ್ಪುರಂಗೆ ಮೊದಲನೇ ಬಾರಿ ಬಂದಾಗಲೂ ಕೂಡ ಚುನಾವಣಾ ಸಂದರ್ಭದಲ್ಲಿ ಇಲ್ಲಿ ತಿಳಿಸ್ಕೊಟ್ಟಿದ್ರು, ಜೀರ್ಣೋದ್ಧಾರ ಆಗಬೇಕು, ಸಮುದಾಯ ಭವನ ಆಗಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ನಮಗೆ ತಿಳಿಸ್ಕೊಟ್ಟಿದ್ರು. ಅದರಂತೆ ಇವತ್ತಿನ ದಿವಸ ನಮ್ಮ ನಗರಸಭಾ ಅಧ್ಯಕ್ಷರು ಶ್ರೀಕಂಠ ಸ್ವಾಮಿರವರು ಅವ್ರಿಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿ ಇವತ್ತು ನಗರಸಭಾ ಅಧ್ಯಕ್ಷರಾಗಿ ತಾವೆಲ್ಲರೂ ಕೂಡ ಮಾಡಿದ್ದೀರಾ. ಅದರಂತೆ ಅವರು ಕೂಡ ಮೊದಲನೇದಾಗಿ ನಾವು ಆದಿಶಕ್ತಿ ಅಮ್ಮನವರ ಸಮುದಾಯ ಭವನಕ್ಕೆ ಹೆಚ್ಚಿನ ಅನುದಾನವನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸುಮಾರು 40 ಲಕ್ಷಗಳ ರೂಪಾಯಿಗಳ ಅನುದಾನವನ್ನು ಇವತ್ತು ತಮಗೆ ಇಲ್ಲಿ ನೀಡಿದ್ದಾರೆ. ಅದರಿಂದ ಮೊದಲನೇದಾಗಿ ಅವ್ರಿಗೆ ನಾನು ಶುಭವನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಒಂದು ಉತ್ತಮವಾದಂಥ ಕಾರ್ಯಕ್ಕೆ ಇವತ್ತು ಚಾಲನೆಯನ್ನು ಅವ್ರು ನೀಡಿದ್ದಾರೆ. ಅದೇ ರೀತಿ ಈ ಒಂದು ಕಾಮಗಾರಿ ಈಗಾಗಲೇ ನಮ್ಮ ಅರುಣ್ ಕುಮಾರ್ ಸರ್ ಅವರು ಮಾತನಾಡ್ತಾ ಅವರು ಕೂಡ ಹೇಳಿದ್ದಾರೆ. ಈ ಹಿಂದೆ ಪಾರ್ಕ್ ಏನಾಗಿತ್ತು ನನಗೆ ಗೊತ್ತಿಲ್ಲ, ಆದರೆ ನನ್ನ ಅವಧಿಯಲ್ಲಿ ಇದು ಮೊದಲನೇ ಕಾಮಗಾರಿ ತಮ್ಮ ಗ್ರಾಮದಲ್ಲಿ ನಡೀತಾ ಇರೋಂಥದ್ದು. ಇದರ ಪೂರ್ಣ ಜವಾಬ್ದಾರಿಯನ್ನು ನಗರಸಭಾ ಅಧ್ಯಕ್ಷರು ಮತ್ತು ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಸಹಕಾರ ಕೂಡ ಅತ್ಯಗತ್ಯ ಆಗಿರ್ತದೆ. ನೀವು ಕೂಡ ನಮಗೆ, ಯಾಕಂದರೆ ಗ್ರೌಂಡ್ನಲ್ಲಿ ತಾವು ದಿನನಿತ್ಯ ಇರೋರು, ತಾವು ಕೂಡ ನಮಗೆ ತಿಳಿಸ್ಬೇಕು ಎಲ್ಲಿ ಕೆಲಸ ಏನು ನಡೀತದೆ, ಹೇಗೆ ನಡೀತದೆ ಅನ್ನೋದು ತಾವು ಕೂಡ ತಿಳಿಸ್ಬೇಕಾಗ್ತದೆ. ಅದರಂತೆ ಖಂಡಿತವಾಗಿಯೂ ತಮ್ಮೆಲ್ಲರ ಸಲಹೆ ಸೂಚನೆಯಂತೆ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲೇ ಒಂದು ಕಾಮಗಾರಿ ಕಂಪ್ಲೀಟಾಗಿ ನಡೀತದೆ. ಅದರ ಜವಾಬ್ದಾರಿಯನ್ನು ನಾವು ನೀವು ಸೇರಿ ಹೊರಬೇಕಾಗ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಇನ್ನೂ ಹಲವಾರು ಕಾಮಗಾರಿಗಳಿಗೆ ನಾವು ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಸುಮಾರು ಇಲ್ಲ, ಸುಮಾರು 4 ಕೋಟಿ 83 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಇವತ್ತು ನಾವು ಭೂಮಿ ಪೂಜೆನ ನೆರವೇರಿಸ್ತಾ ಇದ್ದೇವೆ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ. ಆದ್ದರಿಂದ ತಾವೆಲ್ಲರೂ ಕೂಡ ಇನ್ನು ನೆಕ್ಸ್ಟ್ ನಡೆಯೋ ಕಾರ್ಯಕ್ರಮಗಳು ತಾವೆಲ್ಲರೂ ಕೂಡ ಬಂದು ಭಾಗವಹಿಸಬೇಕಾಗಿ ನಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಒಂದು ಕಾಮಗಾರಿ ಅತಿ ಶೀಘ್ರದಲ್ಲೇ ಶುರುವಾಗ್ತದೆ. ಗುಣಮಟ್ಟ ಕಾರ್ಯ ಅಂತ ಕಾಮಗಾರಿಗಳು ನಡೀತದೆ. ದಯಮಾಡಿ ತಾವೆಲ್ಲರೂ ಕೂಡ ನಮಗೆ ಹೆಚ್ಚಿನ ಸಹಕಾರವನ್ನು ನೀಡಬೇಕು. ಇನ್ನೂ ಹತ್ತು ಹಲವಾರು ಅಭಿವೃದ್ಧಿ.
ನಗರಸಭೆ ಅಧ್ಯಕ್ಷ ಶ್ರೀಕಂಠಸ್ವಾಮಿ ಮಾತನಾಡಿ, ಶಾಸಕ ದರ್ಶನ್ ಧ್ರುವನಾರಾಯಣ್ ಸಹಕಾರದಿಂದ ಅಧ್ಯಕ್ಷನಾಗಿ ಮತ್ತು ಹಿರಿಯ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಸಲಹೆ ಸೂಚನೆಗಳಿಂದ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದೇನೆ ಎಂದರು. ವಿಧಾನ ಪರಿಷತ್ ಸದಸ್ಯರಾದ ತಿಮ್ಮಯ್ಯ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಉಪಾಧ್ಯಕ್ಷರಾದ ರಿಯಾನಾ ಬಾನು, ನಗರಸಭಾ ಪೌರಾಯುಕ್ತಾಧಿಕಾರಿ ವಿಜಯ್, ನಗರಸಭೆ ಸದಸ್ಯರುಗಳಾದ ಮೀನಾಕ್ಷಿ, ನಾಗರಾಜು, ಜಯಲಕ್ಷ್ಮಿ, ಸೌಭಾಗ್ಯ, ಬಸವರಾಜ್, ರವಿ ಸೇರಿದಂತೆ ಹಲವು ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
ಏನು ಆ ದೇವರ ಆಶೀರ್ವಾದನೇ ಇರಬೇಕು. ಅದೇ ಥರ ನಮ್ಮ MLA ಅವರು ಸಹಾಯ ಮಾಡಿ ಪ್ರತಿಯೊಂದರಲ್ಲೂ ನನ್ನ ಹೆಜ್ಜೆ ಹೆಜ್ಜೆಗೂ ಇದು ಮಾಡಿ ಅಧ್ಯಕ್ಷರು ಮಾಡಿಕೊಟ್ರು. ಅದಾದಮೇಲೆ ಇನ್ನೊಂದ್ಸಲಿ ಎಲ್ಲೋ ಕುಂತು ಮಾತಾಡ್ಬೇಕಾರೆ, ಇಲ್ಲ ನಾನು MLA ಅವ್ರ ಗಮನಕ್ಕೆ ತಂದ್ಬಿಟ್ಟು ಆದಿಶಕ್ತಿ ದೇವಸ್ಥಾನಕ್ಕೆ ಒಂದು ಒಳ್ಳೆ ಫಂಡ್ ಹಾಕಿ ಕೆಲಸ ಮಾಡವ, ಎಲ್ಲರ ತಾವು ಎಲ್ಲ ಅಷ್ಟು ಇಷ್ಟು ಎತ್ತಿದ್ರೆ ಯಾವತ್ತೂ ಕೆಲಸಗಳು 10 ವರ್ಷ ಆಗ್ಬೋದು ಕೆಲಸ ಮುಗಿಯೋಕ್ಕೆ, ಈ ಥರ ಮಾಡ್ಕೊಂಡ್ರೆ ನಮ್ಗೆ ಆಗುತ್ತೆ ಅಂದ್ಬಿಟ್ಟು ತಮ್ಮ ಈ ಆದಿಶಕ್ತಿ ದೇವಸ್ಥಾನದ MLA ಅವ್ರ ಗಮನಕ್ಕೆ ತಂದು ಅವರ ಒಂದು ಮಾಹಿತಿ ಮೇಲೆ ಫಂಡ್ ಹಾಕೊಂಡು ಕೆಲಸ ಮಾಡೋಕ್ಕೆ ಅನುಕೂಲ ಆಯಿತು. ಮತ್ತು ಅದೇ ಥರ ಮಾರ್ಗದರ್ಶಕ ಕೇಶವಮೂರ್ತಿ ಅವರು ಸಾಹೇಬ್ರು ಇಂಥ ಕೆಲಸಗಳೆಲ್ಲ ಮಾಡಿದ್ರೆ ಒಂದು ಒಳ್ಳೇದಾಯ್ತು, ಒಂದೊಂದು ಗ್ರಾಮಕ್ಕೂ ಒಂದು ಒಳ್ಳೆ ಕೆಲಸ ಅಂತ ಹೇಳಿ ಎಲ್ಲ ಒಂದು ತೀರ್ಮಾನ ಕೊಟ್ಟಾಗ ನಾನು ಕೂಡ ಸಾಹೇಬ್ರ ಗಮನಕ್ಕೆ ತಂದು ಇವತ್ತು ಈ ಒಳ್ಳೆ ಕೆಲಸಕ್ಕೆ ಗುದ್ಲಿ ಪೂಜೆ ಮಾಡೋಕ್ಕೆ ಇಲ್ಲಿ ನಮ್ಮನ್ನು ಎಲ್ಲರೂ ಕರೆದು ಮಾತಾಡ್ಸಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಮಾತು. ಒಳ್ಳೇದು.